ಹಲೋ ಎವ್ರಿವನ್, ವಾಸ್ತವ ಸಂಖ್ಯೆಗಳು ಪಾಠದ ಇಪ್ಪತ್ಮೂರನೇ ಪ್ರಶ್ನೆಯನ್ನ ನೋಡೋಣ. A ಮತ್ತು ಹದಿನೆಂಟರ ಲ ಸ ಅ ಮೂವತ್ತಾರು ಹಾಗೂ a ಮತ್ತು ಹದಿನೆಂಟರ ಮ ಸ ಅ ಎರಡು, ಆದರೆ a ನ ಬೆಲೆ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ a ಮತ್ತು ಬಿ ಇದು ನಮ್ಮ ಸ ಸಂಖ್ಯೆಗಳಾಗಿರತ್ತೆ. ನಾವು ಇದರ ಮ ಸ ಅ ಮತ್ತೆ ಲ ಸ ಅವನ್ನ ಕಂಡುಹಿಡಿತೀವಿ. ಆದ್ರೆ ಬಿ ಬೆಲೆ ಎಷ್ಟು ಅಂತ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ, ಹದಿನೆಂಟು ಅಂತ. A ಬೆಲೆ ಗೊತ್ತಿಲ್ಲ ನಮಗೆ. ಈ ಎ ಬಿ ಲ ಸ ಅ ಮತ್ತು ಮ ಸ ಅ, ಎ ಬಿಗಳ ಲ ಸ ಅ ಮತ್ತು ಮ ಸ ಅ ಕಂಡುಹಿಡಿಯೋದಕ್ಕೆ ಒಂದು ಸೂತ್ರ ಗೊತ್ತಿದೆ. ಏನದು? ಎ ಬಿಗಳ ಮ ಸ ಅ ಗುಣಿಸು ಎ ಬಿಗಳ ಲ ಸ ಅ. ಅದು ಯಾವುದಕ್ಕೆ ಸಮ ಅಂತ ನೋಡಿದೀವಿ ನಾವು ಮಕ್ಕಳೇ? ಆ ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಎ ಬಿಗಳ ಗುಣಲಬ್ಧಕ್ಕೆ ಅದು ಸಮವಾಗಿರತ್ತೆ ಅನ್ನೋದನ್ನ ನಾವೀಗಾಗ್ಲೇ ಕಲ್ತಿದೀವಿ. ಸೊ ಮ ಸ ಅ, ಎ ಬಿ ಬಿಗಳ ಮ ಸ ಅವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಇಲ್ಲಿ ಬೆ ಬಿ ಏನಾಗತ್ತೆ? ಹದಿನೆಂಟು ಅಂತ ಆಗತ್ತೆ. ಸೊ ಮ ಸ ಅ, ಎ ಮತ್ತು ಹದಿನೆಂಟರ ಮ ಸ ಅ ಏನಾಗಿರತ್ತೆ? ಮೂವತ್ತಾರು ಅಂತ ಕೊಟ್ಟಿದ್ದಾರೆ ಅಲ್ವಾ? ಅದನ್ನು ಇಲ್ಲಿ ಹದಿನೆಂಟು ಮತ್ತೆ ಎ ಬಿಗಳ ಅಂದ್ರೆ a ಮತ್ತು ಹದಿನೆಂಟರ ಲ ಸ ಅ ಎರಡು ಅಂತ ಕೊಟ್ಟಿದ್ದಾರೆ ಅಲ್ಲ, ಸಾರಿ, ಮ ಸ ಅ ಎರಡು, ಲ ಸ ಅ ಹದಿನೆಂಟು, ಮೂವತ್ತಾರು. ಸೊ ಮ ಸ ಅ ಎರಡು, ಲ ಸ ಅ ಮೂವತ್ತಾರು ಅಂತ ಕೊಟ್ಟಿದ್ದಾರೆ. ನಾವು ಈ ಬೆಲೆಯನ್ನ ಈ ಸೂತ್ರದಲ್ಲಿ ಆದೇಶಿಸ್ತಾ ಹೋಗ್ಬೇಕು. ಮ ಸ ಅ ಎಷ್ಟಿದೆ? ಎರಡು ಅಂತ ಇದೆ. ಮ ಸ ಅ ಎರಡು ಗುಣಿಸು ಲ ಸ ಅ, ಎ ಬಿಗಳ ಲ ಸ ಅ ಮೂವತ್ತಾರು, ಮತ್ತೆ a ನಮ್ಗೆ ಗೊತ್ತಿಲ್ಲ, ಆದ್ರೆ ಬಿ ಬೆಲೆ ಗೊತ್ತಿದೆ ಹದಿನೆಂಟು ಅಂತ ಅಲ್ವಾ? ಸೊ ನಮ್ಗೆ ಯಾವುದ್ರ ಬೆಲೆ ಕಂಡುಹಿಡಿಬೇಕೋ ಅದನ್ನ ಬಿಟ್ಟು ಮಿಕ್ಕಿರೋ ನಮ್ಗೆ ಗೊತ್ತಿರುವಂತಹ ಸಂಖ್ಯೆಯನ್ನೆಲ್ಲ ಒಂದು ಕಡೆಗೆ ನಾವು ಆ ಕಳಿಸ್ಕೋಬೇಕಾಗತ್ತೆ. ಹಾಗ್ ಮಾಡಿದಾಗ ಎರಡು ಗುಣಿಸು ಮೂವತ್ತಾರು, ಇಲ್ಲಿ a ಮತ್ತು ಹದಿನೆಂಟು ಗುಣಾಕಾರ ಆಗ್ತಾ ಇದೆ, ಅದು ಈ ಕಡೆಗೆ ಬಂದಾಗ ಭಾಗಾಕಾರ ಆಗತ್ತೆ. ಸೊ ಹದಿನೆಂಟೊಂದ್ಲೆ ಹದಿನೆಂಟು, ಹದಿನೆಂಟು ಎರಡ್ಲೆ ಮೂವತ್ತಾರು, ಎರಡು ಗುಣಿಸು ಎರಡು ನಾಲ್ಕು ಅಂತ ಆಗತ್ತೆ. ಸೊ ಎ ಬೆಲೆ ನಾಲ್ಕು ಅಂತ ನಾವಿಲ್ಲಿ ಪಡಿಬಹುದು. ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು.